ಈ ಮೆದುಳಿನ ಬಳಲಿಕೆ ಉಂಟಾಗಲು ಕಾರಣ, ಮೆದುಳಿನ ಎಲ್ಲ ಕೆಲಸ ಕಾರ್ಯಗಳಿಗೆ ನಮ್ಮ ಶರೀರದಿಂದ ಶಕ್ತಿ ಅವಶ್ಯಕ. ಈ ಶಕ್ತಿಗಳು ಗ್ಲುಕೋಸ್ ರೂಪದಲ್ಲಿ ನಿರಂತರವಾಗಿ ಪೂರೈಕೆಯಾಗುತ್ತಿರುತ್ತದೆ. ತೀವ್ರ ಸ್ವರೂಪದ ಮಾನಸಿಕ ಚಟುವಟಿಕೆ ಹೆಚ್ಚು ಕಾಲ ನಡೆದಾಗ ಗ್ಲುಕೋಸ್ ಪ್ರಮಾಣ ಕಡಿಮೆ ಆಗಬಹುದು. ಈ ಥರ ಕಡಿಮೆ ಆದಾಗ ನಮಗೆ ಈ ಬಳಲಿಕೆ, ಆಯಾಸದ ಅನುಭವ ಆಗಬಹುದು. ಹೀಗೆ ಒಂದು ವೇಳೆ ನಿಮಗೆ ಸ್ವಲ್ಪ ಆಯಾಸವಾಗುತ್ತಿದೆ ಎನಿಸಿದರೆ ನೀವು ಜ್ಯೂಸ್ ಅಥವಾ ನೀರು ಅಥವಾ ಸಣ್ಣ ಕಡಲೆಕಾಳು ಅಂಥದ್ದೆಲ್ಲ ಒಂದು ಚೂರು ತಿಂದುಕೊಂಡು ಸ್ವಲ್ಪ ಅಲ್ಲಿಗೆ ರೆಸ್ಟ್ ಮಾಡಿದರೆ ನಿಮ್ಮ ಈ ಡಿಸಿಷನ್ ಫೆಟಿಗನ್ನು ನೀವು ದೂರ ಮಾಡಬಹುದು.